ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಅವ್ರಿಗೆ ಅವ್ರ ಮೇಲೆ ಅಪಾರವಾದ ಗೌರವವಿದೆ. ಆದರೆ ಅವ್ರ ಕೆಳಗಡೆ ಇರ್ತಕ್ಕಂಥವ್ರು ಮಾಡೋದ್ರಿಂದ ಇವತ್ತೇನಾದರೂ ಅವ್ರು ಭಾನುವಾರದೊಳಗೆ ಈ ಸುರೇಶ್ ಅನ್ನೋನನ್ನ ಈ FIR ಒಳಗಡೆ ಆ್ಯಡ್ ಮಾಡದೆ, ಅವನನ್ನು ಅರೆಸ್ಟ್ ಮಾಡದೆ, ಅವನ ತನಿಖೆಗೆ ಒಳಪಡಿಸದೆ ಹೋದಲ್ಲಿ ನಾವು ಎಲ್ಲ ಏನು ಬೇತಮಂಗಲ ಮತ್ತು ಬಂಗಾರಪೇಟೆ KGF ಎಲ್ಲ ದಲಿತ ಸಂಘಟನೆಗಳು ಒಗ್ಗೂಡಿಸ್ಕೊಂಡು ಇದೇ ಬೇತಮಂಗಲ ಪೊಲೀಸ್ ಸ್ಟೇಷನ್ಗೆ ಬುಧವಾರ ದಿವಸ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ. ಯಾಕೆಂದರೆ ಕಾನೂನು ಎಲ್ರಿಗೂ ಒಂದೇ ರೀ. ಎಲ್ಲರೂ ಹೇಳ್ತಾ ಇದ್ದಾರೆ ಈಗ ಹೊಸ ಕಾನೂನು ಬಂದಿದೆ, ಯಾರನ್ನು ಬಿಡಲ್ಲ ಯಾರನ್ನು ಬಿಡಲ್ಲ ಅಂತ ಹೇಳಿದಾಗ ಇವ್ನು ಯಾರೋ ಅವನು ಸುರೇಶ್ ಅನ್ನೋವನು ಬಿಟ್ಟಿದ್ದೀರಿ ಅಂತಂದರೆ ತಮಗೆ ಏನು ಅವನೇನು ಅವನು ಏನಂತ ನನಗೆ ಊಹೆ ಮಾಡೋಕ್ಕೆಲ್ಲ ಆಯ್ತಲ್ಲ.
ನನ್ನ ಮಗನ ಒಟ್ಟು ಸಾಯ್ಸಾಕವ್ರಪ್ಪ. 3 ದಿನ ಆಯ್ತಪ್ಪ ಮಗನ ಊಟ ತಿಂದು ಮನೆಯಲ್ಲಿ. ನನ್ನ ಕೈಯಾರ ಒಂದು ತುತ್ತು ನನ್ನ ಮಗನಿಗೆ ಇಕ್ಕಿಲ್ಲಪ್ಪ. ನನ್ಗೆ ನ್ಯಾಯ ಮಾಡಿಪ್ಪ ಸಾಕು.
ಅವರು ಕೋಟ್ಯಾಧೀಶ್ವರಿ ಇರ್ಬೋದು, ಬಲಾಢ್ಯರು ಇರ್ಬೋದು, ಏನನ್ನ ಇರ್ಬೋದು. ನನ್ನ ಉದ್ದೇಶ ಒಂದೇ, ನನ್ನ ಮಗನಿಗಾಗಿದ್ದ ಅನ್ಯಾಯ ಇನ್ಯಾವ ಹುಡುಗನಿಗೂ ಆಗಬಾರ್ದು. ನಮ್ಮ ಸುತ್ತಮುತ್ತ ಹಳ್ಳಿಗಳವರೆಲ್ಲ ಬರ್ತಾರೆ ಇಲ್ಲೇ ಓದಕ್ಕೆ. ನಾನು ಇದೇ ಬೇತ್ಮಂಗಳದಲ್ಲಿ ಓದ್ದವನು, ನಾನು ಇವಾಗ ಬೆಂಗಳೂರಲ್ಲಿ ನಿಲ್ಸಿದ್ದೀನಿ. ಆದರೆ ಸುತ್ತಮುತ್ತ ಬರೋ ಎಲ್ಲ ಮಕ್ಕಳು ಧೈರ್ಯವಾಗಿ ಇಲ್ಲಿ ಬರಬೇಕು, ಕಾಲೇಜ್ಗೆ ಓದಬೇಕು. ಯಾವುದೇ ಪುಡಿ ರೌಡಿಗಳಾಗಲಿ, ಯಾವುದೇ ಪುಡಿ ಎಡೆಮುರಿ ಕಟ್ಟಬೇಕು ಈ ಪೊಲೀಸರು ಅಂತ ಮನವಿ ಮಾಡ್ತೀನಿ.
ನನ್ನ ಮಗನ ಒಟ್ಟು ಸಾಯ್ಸಾಕವ್ರಪ್ಪ. 3 ದಿನ ಆಯ್ತಪ್ಪ ಮಗನ ಊಟ ತಿಂದು ಮನೆಯಲ್ಲಿ. ನನ್ನ ಕೈಯಾರ ಒಂದು ತುತ್ತು ನನ್ನ ಮಗನಿಗೆ ಇಕ್ಕಿಲ್ಲಪ್ಪ. ನನ್ಗೆ ನ್ಯಾಯ ಮಾಡಿಪ್ಪ ಸಾಕು.
ಅಧಿಕಾರಿಗಳ ಜೊತೆ ಮತ್ತೆ DYSP ಸಾಹೇಬರ ಜೊತೆ ಎಲ್ಲ ಕೂಡ ಮಾತಾಡಿದ್ದು. ಅವರು ನಮಗೆ ಯಾವುದೇ ಕಾರಣಕ್ಕೂ ಕೂಡ ಆರೋಪಿಗಳನ್ನ ಕೈ ಬಿಡೋದಿಲ್ಲ, ಅದು ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ಮೆಂಟ್ ಎಲ್ಲ ಪ್ರತಿಯೊಬ್ಬರನ್ನೂ ಕೂಡ ನಾವು ಎಂಕ್ವೈರಿ ಮಾಡ್ತೀವಿ. ಯಾರೆಲ್ಲ ಈ ಕೃತ್ಯದಲ್ಲಿ ಏನು ಪಾಲಿದ್ದಾರೆ ಅವ್ರನ್ನೆಲ್ಲ ಕೂಡ ನಾವು ಕಸ್ಟಡಿಗೆ ತಗೊಳ್ತೀವಿ, ಅವ್ರಿಗೆ ಶಿಕ್ಷೆ ಆಗೇ ಆಗತ್ತೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅವರ ಮಾತು
ಅಲ್ಲಿಂದ ಅವನ್ನ ಯಾರೋ ಇಬ್ಬರು ಹುಡುಗರು ಗಲಾಟೆ ಮಾಡ್ಕೊಂಡಿರೋದಕ್ಕೆ ಅಲ್ಲಿಂದ ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ಈ ಸುರೇಶ್ ಏರ್ಟೆಲ್ ಮತ್ತು ಅವರ ಸಂಗಡಿಗರು ಅವ್ರನ್ನ ಅಲ್ಲಿಂದ ಕರ್ಸ್ಕೊಂಡು ಹೋಗ್ಬಿಟ್ಟು ಎಲ್ಲಂದ್ರೆ ಅಲ್ಲಿ ಬೇತ್ಮಂಗಳದಲ್ಲಿ ಸುಮಾರು ಒಂದು 5-6 ಜಾಗದಲ್ಲೆಲ್ಲ ನಿಲ್ಸಿ ನಿಲ್ಸಿ ಹೊಡೆದು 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 ಚಿತ್ರಹಿಂಸೆ ಕೊಟ್ಟಿರ್ತಾರೆ. ಅದಾದ್ಮೇಲೆ 8:30ಗೆ ನಮ್ಮ ಅಣ್ಣನವ್ರಿಗೆ ಫೋನ್ ಮಾಡಿ ತಿಳಿಸಿರ್ತಾರೆ, ಈ ತರ ನಿಮ್ಮ ಮಗ ಇದ್ದಾನೆ ಇಲ್ಲಿ ಬನ್ನಿ ಅಂತ. ಇವರಿಗೆ ಅವರು ಹಿಂದೆ ಹೊಡೆದಿರೋದೆಲ್ಲ ಯಾವುದೇ ಆದಂತ ಇನ್ಫಾರ್ಮೇಶನ್ ಹೇಳ್ದಿರಾನೆ ನ್ಯಾಯ ಪಂಚಾಯತಿ ಮಾಡೋಣ, ಯಾವುದೋ ಒಂದು ಹುಡುಗಿ ಬಗ್ಗೆ ವಿಚಾರ ಅಂದ್ಬಿಟ್ಟು ಅಂತ ಕರ್ಸ್ಕೊಂಡ್ಬಿಟ್ಟು ಅಲ್ಲಿ ನ್ಯಾಯ ಪಂಚಾಯತಿ ಮಾಡ್ತಾರೆ. ಆದ್ರೆ ಇವರಿಗೆ ಅದು ಹಿಂದೆ ಅವರು ಹೊಡೆದಿರೋಂಥ ಘಟನೆ ಯಾವುದು ತಿಳಿಸದೆ ಕರ್ಕೊಂಡ್ ಬರ್ತಾರೆ. ವಿಕ್ರಮ್ ಭಯಭೀತರಾಗಿರೋದ್ರಿಂದ ಅವನ್ನ ಕರ್ಕೊಂಡ್ ಬರೋದಿಲ್ಲ. ಆ ದಿವಸ ಕರ್ಕೊಂಡ್ ಬಂದ್ಬಿಟ್ಟು ಮತ್ತೆ ಇಲ್ಲಿ ಕೋಳಿ ಫಾರಂ ಶೆಡ್ ಅಂತ ಎಲ್ಲೋ ಇದೆಯಂತೆ ಬೇತಮಂಗಲ ಕೋಲಾರ ರೋಡಲ್ಲಿ, ಅಲ್ಲಿ ಕರ್ಕೊಂಡೋಗಿ ಅವನ್ನ ಬಿದಿರು ಕೋಲುಗಳಿಂದ ಸ್ವಂತ ಅಪ್ಪ ಮತ್ತು ಚಿಕ್ಕಪ್ಪನ ಎದುರುಗಡೆನೆ ಮನ ಬಿಚ್ಚಂಗೆ ಹೊಡೆದಿದ್ದಾರೆ.
ಅವ್ರಿಗೆ ಇಷ್ಟ ಬಂದಂಗೆಲ್ಲ ಹೊಡೆದು ಅವ್ರಿಗೆ ಇದು ಮಾಡಿ ಅವ್ರಿಗೆ ಬೆದರಿಕೆ ಹಾಕಿ, ನೀವು ಈ ವಿಷಯವನ್ನೆಲ್ಲನ ಹೇಳಿದ್ರೆ ಇಲ್ಲ ಪೊಲೀಸ್ ಕಂಪ್ಲೇಂಟ್ ಆ ಥರ ಏನೋ ಕೊಟ್ರೆ ನಿಮ್ಮ ಜೀವನವನ್ನು ತೆಗಿತೀವಿ ಅನ್ನೋಂಥ ಇದು ಮಾಡಿ ಹೇಳಿದ್ದಾರೆ. ಸಿ, ನಂದು ಒಂದೇ ಒಂದು ಉದ್ದೇಶ ಏನಂದ್ರೆ, ಇವತ್ತು ನನ್ನ ಮಗ ಸತ್ತೋಗಿದ್ದಾನೆ. ನನ್ನ ಮಗನ ನಾನು ಮತ್ತೆ ಬದುಸ್ಕೊಳ್ಳೋಕ್ಕಾಗೋದಿಲ್ಲ. ಅವರು ಕೋಟ್ಯಾಧೀಶ್ವರಿ ಇರ್ಬೋದು, ಬಲಾಢ್ಯರು ಇರ್ಬೋದು, ಏನನ್ನ ಇರ್ಬೋದು. ನನ್ನ ಉದ್ದೇಶ ಒಂದೇ, ನನ್ನ ಮಗನಿಗಾಗಿದ್ದ ಅನ್ಯಾಯ ಇನ್ಯಾವ ಹುಡುಗನಿಗೂ ಆಗಬಾರ್ದು. ನಮ್ಮ ಸುತ್ತಮುತ್ತ ಹಳ್ಳಿಗಳವರೆಲ್ಲ ಬರ್ತಾರೆ ಇಲ್ಲೇ ಓದಕ್ಕೆ. ನಾನು ಇದೇ ಬೆತ್ಮಂಗಳದಲ್ಲಿ ಓದ್ದವನು, ನಾನು ಇವಾಗ ಬೆಂಗಳೂರಲ್ಲಿ ನಿಲ್ಸಿದ್ದೀನಿ. ಆದರೆ ಸುತ್ತಮುತ್ತ ಬರೋ ಎಲ್ಲ ಮಕ್ಕಳು ಧೈರ್ಯವಾಗಿ ಇಲ್ಲಿ ಬರಬೇಕು, ಕಾಲೇಜ್ಗೆ ಓದಬೇಕು. ಯಾವುದೇ ಪುಡಿ ರೌಡಿಗಳಾಗಲಿ, ಯಾವುದೇ ಪುಡಿ ಎಡೆಮುರಿ ಕಟ್ಟಬೇಕು ಈ ಪೊಲೀಸರು ಅಂತ ಮನವಿ ಮಾಡ್ತೀನಿ. ಈ ಸುರೇಶ್ ಮತ್ತೆ ಇನ್ನು ಆ ಗ್ಯಾಂಗ್ ಅವರು ಒಂದು 20-25 ಜನ ಹುಡುಗರಿದ್ದಾರಂತೆ. ಅವರು ಯಾರು ಎಲ್ಲಿ ಹೊಡೆದಾಡ್ಕೊಂಡಿರೋದು ಇವರ ಪ್ರೆಸೆನ್ಸ್ ಇರುತ್ತೆ. ಅಲ್ಲಿ ಹೋಗೋದು, ಅವ್ರನ್ನ ಹೊಡಿಯೋದು, ಬಡಿಯೋದು, ಇದೇ ಕೆಲಸ. ಇದೇ ತರ ಗುಟ್ಟಳ್ಳಿಯಲ್ಲಿ ಒಂದು 15 ದಿವಸನೋ ಒಂದ್ ತಿಂಗಳ ಹಿಂದ್ಗಡೆನೂ ಇದೇ ತರ ಘಟನೆಗಳು ಆಗಿದೆ. ಇದಕ್ಕೆಲ್ಲ ಲೀಡರು ಅವರು ಸುರೇಶ್ ಏರ್ಟೆಲ್ ಅನ್ನೋರು. ಅವರು ತುಂಬಾ ಹಣವಂತರು, ಬಲಶಾಲಿಗಳು ಇರೋದ್ರಿಂದ ಇಲ್ಲಿ ನಮಗೆ SI ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಎನ್ಕ್ವೈರಿಗೆ ತುಂಬಾ ವಿಳಂಬ ಮಾಡ್ತಾ ಇದ್ದಾರೆ. ಇದು 2 ಅವರು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇವಾಗಿರೋ ಟೆಕ್ನಾಲಜಿಯಲ್ಲಿ 2 ಅವರ್ ಅವರು ನೆನೆಸ್ಕೊಂಡ್ರೆ ಯಾರ್ಯಾರು ಇದ್ರಲ್ಲಿ ಶಾಮೀಲಾಗಿದ್ದಾರೆ ಅಂತವ್ರನ್ನೆಲ್ಲಾನು ಕರ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕೂರಿಸಿ ವಿಚಾರ ಮಾಡುವಂತ ಆದಂತ ವಿಷಯ. ಆದರೆ ಇದು ಆಲ್ರೆಡಿ ಶುಕ್ರವಾರ ಒಂದು ವಾರ ಗಟ್ಟಲೆ ಆಗಿದೆ, ಒಂದು ವಾರ ಗಟ್ಟಲೆ ಆಗಿದೆ. ಆದ್ರೂ ಇನ್ನ ಮೀನಾಮೇಷ ಹೇಳಿದೆ, A1 A2 ಅವತ್ತಿನ ದಿವಸ ಯಾರು ಇವ್ರು ಹೇಳಿರ್ತಾರೋ ಆ ಅವರ ಮನನೊಂದ ಟೈಮಲ್ಲಿ ಅವ್ರನ್ನ ಮಾತ್ರ ಕರೆಸಿ ಅವ್ರನ್ನ ಮಾತ್ರ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದಾರೆ. ಮಿಕ್ಕಿದವ್ರನ್ನೆಲ್ಲ ಏನು ಮಾಡ್ತಾ ಇಲ್ಲ. ಇದರಿಂದ ಒಂದು 20-25 ಜನ ಹುಡುಗರು ಇದ್ದಾರೆ, ಎಲ್ಲ ವಯಸ್ಕರು ಎಲ್ಲ ಇದ್ದಾರೆ. ಅವ್ರನ್ನೆಲ್ಲ ಕರೆಸ್ಬೇಕು, ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು, ಅವ್ರ ಮೇಲೆ ಎಲ್ಲ FIR ಆಗಬೇಕು, ನಮಗೆ ನ್ಯಾಯ ದೊರಕಿಸ್ಬೇಕು. ಇದೇ ನಮ್ಮ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ.
ಹುಣಸನಹಳ್ಳಿ ವೆಂಕಟೇಶ್ ಅಂತ ಕರ್ನಾಟಕ ದಲಿತ ರೈತ ಸೇನೆ ರಾಜ್ಯಾಧ್ಯಕ್ಷ ಮಾತಾಡ್ತೀನಿ. ಏನಿವತ್ತು ನಾವು ಈ ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದೀರಿ, ಬೇತಮಂಗಲ ಹೋಬಳಿಯ ಸಿದ್ಧ ರೆಡ್ಡಿ ದಿನ್ನೆ ಗ್ರಾಮದ ವಿಕ್ರಮ್ ಎಂಬ ಯುವಕನನ್ನ ಕೊಲೆ ಮಾಡಿರುವ ಒಂದು ವಿಷಯದ ಆಧಾರಿತವಾಗಿ ಇವತ್ತು ನಾವು ಏನು ಪತ್ರಿಕೆ ಹೇಳಿಕೆ ನೀಡ್ತಾ ಇದ್ದೀವಿ. 23ನೇ ತಾರೀಕು ಅನುಮಾನಾಸ್ಪದವಾಗಿ ಏನೋ ಬಿಗಿದ ರೀತಿಯಲ್ಲಿ ಏನು ಅವರು ಮನೆಯಲ್ಲಿದ್ದರು, ಅದು ಕೆಲವರು ಅದು ನೇಣು ಹಾಕ್ಕೊಂಡಿದ್ದಾರೆ ಅಂತ ಬಿಂಬಿಸಿದ್ದಾರೆ. ಆದರೆ ಅದು ಅವರು ನೇಣು ಹಾಕ್ಕೊಂಡಿರೋದಕ್ಕೆ ಚಾನ್ಸ್ ಇಲ್ಲ. ಯಾಕೆ ಅಂತಂದರೆ ಮುಂದಿನ ಆ 23ನೇ ತಾರೀಕಿನ ಮುಂದಿನ ದಿನ ಏನಾಗಿತ್ತು, ಅವರನ್ನು ಸುಮಾರಷ್ಟು ಒಂದು 20 ಜನ ಗುಂಪು ಕಟ್ಟಿ ಏನು ಸುರೇಶ್ ಏರ್ಟೆಲ್ ಅನ್ನುವ ಒಬ್ಬ ವ್ಯಕ್ತಿಯ ಸಹಚರರು ಚಂದು, ಕುಮಾರು, ಇನ್ನೂ ಹಲವಾರು ಇವರೆಲ್ಲ ಸೇರಿ ಅವನನ್ನು ನ್ಯಾಯ ಪಂಚಾಯಿತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನನ್ನು ಕರೆಸಿ ಅವನನ್ನು ಹಲ್ಲೆ ಮಾಡಿ ಅವರ ತಂದೆಯವರನ್ನು ಮತ್ತೆ ಕರೆಸ್ಕೊಂಡು ಅವ್ರ ತಂದೆಯವ್ರ ಮುಂದೆನೇ ಅವನನ್ನು ಅವಮಾನ ಮಾಡಿ ಅವನಿಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹಿಂಸೆಯನ್ನು ಕೊಟ್ಟಿರ್ತಾರೆ. ಯಾವುದೇ ವ್ಯಕ್ತಿ 100 ಗಾಯ ಆದರೂ ಸಹಿಸ್ಕೋಬಲ್ಲ, ಆದರೆ ಮಾನಸಿಕವಾಗಿ ಕುಗ್ಗಿದ್ರೆ ಅವನು ಎಂಥ ಕಠಿಣವಾದ ಹೃದಯದವನಾದರೂ ಸಹ ಅವನು ಬದುಕಲಿಕ್ಕೆ ಸಾಧ್ಯವಿಲ್ಲ. ಈ ಅವನ ಸಾವಿಗೆ ಪ್ರಚೋದನೆಯನ್ನ ನೀಡಿರ್ತಾರೆ ಸುರೇಶ್ ಅನ್ನೋರು, ಸುರೇಶ್ ಏರ್ಟೆಲ್ ಅನ್ನೋರು. ಇದು ಸ್ಪಷ್ಟವಾಗಿ ಮಾಧ್ಯಮ ಮಿತ್ರರು ಅರ್ಥ ಮಾಡ್ಕೊಳ್ಳಿ, ಯಾಕೆ ನಾನು ಅವರ ಹೆಸರನ್ನ ಬಿಂಬಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಯಾರೋ ಇಬ್ಬರನ್ನ, ಕುಮಾರ್ ಮತ್ತು ಚಂದ್ರು, ಇವರಿಬ್ಬರನ್ನ ಮಾತ್ರ FIR ನಲ್ಲಿ ದಾಖಲಿಸಿದ್ದಾರೆ ಮಾನ್ಯ ಆರಕ್ಷಕ ನಿರೀಕ್ಷಕರು. ಆ ಕಂಪ್ಲೇಂಟ್ ನೀಡುವಾಗ ಆ ಕುಟುಂಬ ಡಿಪ್ರೆಷನ್ಗೆ ಹೋಗಿದೆ, ಅವ್ರಿಗೇನಂತೂ ಗೊತ್ತಿಲ್ಲ, ಆತಂಕದಲ್ಲಿದ್ರು, ಯಾರ್ಯಾರಿದ್ರು ಏನೇನಿದ್ರು ಅಂತ. ಆಮೇಲೆ ಎಲ್ಲ ಕಾರ್ಯಗಳು ನಡೆದಾಗ ಆಮೇಲೆ ವಿಚಾರಣೆ ಮಾಡಲಾಗಿ ಇದ್ರ ಹಿಂದೆ ಭಯಾನಕವಾದ ಒಂದು ಏನದು ಒಂದು ಗ್ಯಾಂಗ್ ಇದೆ. ಈ ಗ್ಯಾಂಗ್ ಎಲ್ಲ ಸೇರ್ಕೊಂಡು ಅವರನ್ನ ಈ ತರ ಸಾಯುವ ರೀತಿಯಲ್ಲಿ ಪ್ರಚೋದನೆ ನೀಡಿ ಅವನಿಗೆ ಮಾನಸಿಕವಾಗಿ ಹಲ್ಲೆ ಮಾಡಿ ಅವನನ್ನ ಈ ರೀತಿ ತಂದಿಟ್ಟಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ಆ ಕುಟುಂಬದವರು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಮತ್ತೆ ಬಂದು ಬೇತಮಂಗಲ ಸಬ್ ಇನ್ಸ್ಪೆಕ್ಟರ್ಗೆ ಏನಂತಂತಂದ್ರೆ, ಈ ರೀತಿಯಾಗಿ ಸುರೇಶ್ ಏರ್ಟೆಲ್ ಎಂಬುವರು ಈ ನನ್ನ ಹುಡುಗನ ಸಾವಿಗೆ ಕಾರಣಕರ್ತನಾಗಿರ್ತಾನೆ, ಅವನೇ ಏಮನ್ನಾಗಿರ್ತಾನೆ, ದಯವಿಟ್ಟು ಅವನ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಂಡು ಅವನನ್ನ ತಾವು ಕಸ್ಟಡಿಗೆ ತಗೊಂಡು ವಿಚಾರಣೆ ಮಾಡಿ ಅಂತ ಹೇಳ್ತಾರೆ. ಆದ್ರೆ ಯಾವುದೇ ರೀತಿ ಸ್ಪಂದಿಸೋದಿಲ್ಲ. ಇವರು ಸ್ಪಂದಿಸುತ್ತಿದ್ದಕ್ಕೆ ಮಾನ್ಯ ವೃತ್ತ ನಿರೀಕ್ಷಕರಿಗೆ ಒಂದು ಮನವಿಯನ್ನ ಕೊಡ್ತಾರೆ. ಅವ್ರಿಗೂ ಕೊಟ್ಟು ಮತ್ತೆ DYSP ಮತ್ತೆ SP ಮತ್ತೆ IG ಎಲ್ಲರಿಗೂ ಈ ಒಂದು ಅರ್ಜಿಯನ್ನ ಕೊಟ್ಟಿರ್ತಾರೆ. ಯಾರು ಮಾನ್ಯ ವಿಕ್ರಮ್ ಅವರ ತಂದೆಯವರಾದ ಬಸವರಾಜರವರು ಕೊಟ್ಟಿರ್ತಾರೆ. ಈಗ ಅದನ್ನು ಪ್ರಶ್ನಿಸ್ಲಿಕ್ಕೆ ನಾವು ಸಂಘಟನೆಯವರೆಲ್ಲ ಬಂದಿದ್ವಿ. ಬಂದಾಗ ಮಾನ್ಯ DYSP ಅವರು ಮತ್ತೆ SP ಅವರು ಇಲ್ಲೇ ಸಿಕ್ಕಿದ್ರು. ಅವರು ಪ್ರಾಮಾಣಿಕ ಇದ್ದಾರೆ. ಯಾಕಂದ್ರೆ ನಮ್ಮ KGF ಜಿಲ್ಲಾ ಪೊಲೀಸ್ ವ್ಯಾಪ್ತಿಯಲ್ಲಿ ಕ್ರೈಮ್ ಏನಾದ್ರು ತಡೆ ಇದೆ ಅಂದ್ರೆ ಮಾನ್ಯ SP ಅವರು ಮತ್ತು DYSP ಅವರು ಉತ್ತಮವಾದ ಒಂದು ಕಾರ್ಯವನ್ನ ಈ ನಮ್ಮ KGF ಜಿಲ್ಲಾ ಪೊಲೀಸ್ ವ್ಯಾಪ್ತಿಯಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಆದ್ರೆ ಅವ್ರ ಕೆಳಮಟ್ಟದಲ್ಲಿರುವ ಅಧಿಕಾರಿಗಳು ಅದೇ ರೀತಿ ಇರ್ಬೇಕಲ್ವಾ? ಆದ್ರೆ ಅವ್ರು ಆ ರೀತಿ ಇಲ್ಲ. ಆ ರೀತಿ ಇಲ್ಲ ಅನ್ನೋದಕ್ಕೆ ಉದಾಹರಣೆನೇ ಈ ಬೇತಮಂಗಲ ಪೊಲೀಸ್ ಠಾಣೆ. ಅವ್ರ ಸಬ್ ಇನ್ಸ್ಪೆಕ್ಟರ್ಗೆ ಏನಾಗಿತ್ತು ಅವ್ರು ಹೇಳ್ತಾ ಇದಾರೆ, ನೊಂದವರೇ ಬಂದು ಕಾನೂನಲ್ಲಿ ಅವಕಾಶ ಇದೆ ಸ್ವಾಮಿ, ಅವ್ರ ಹತ್ರ ಒಂದು ಸ್ಟೇಟ್ಮೆಂಟ್ ತಗೊಳ್ಳಿ, ಹೇಳಿಕೆ ತಗೊಳ್ಳಿ, ವಿಡಿಯೋ ರೆಕಾರ್ಡ್ ಮಾಡಿ, ಅದನ್ನೇ ಕಂಪ್ಲೇಂಟ್ ತಗೊಂಡು ಅವ್ನ ಯಾಕೆ ಅರೆಸ್ಟ್ ಮಾಡ್ಲಿಲ್ಲ ನೀವು ಅಂದ್ರೆ ಅವನು ಆರ್ಥಿಕವಾಗಿ ಚೆನ್ನಾಗಿದ್ದಾನ ಅಥವಾ ರಾಜಕೀಯವಾಗಿ ಚೆನ್ನಾಗಿದ್ದಾನ ಅಥವಾ ಅವ್ನ ಸಾಮಾಜಿಕ ಬೆಂಬಲ ಇದೆ ಅಂತ ತಾವೇನಾದ್ರೂ ಅವನನ್ನ ಹಿಡೀಲಿಕ್ಕೆ ನೀವು ಮೀನಾಮೇಷ ಎಸಗ್ತಾ ಇದ್ದೀರಾ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಈಗ ಅವ್ರೇನ್ ಹೇಳಿದ್ರು ಅಂದ್ರೆ, ನಮ್ಗೆ ಮೇಲಾಧಿಕಾರಿಗಳು ಬಂದವರು ನಾಳೆ IG ಸಾಹೇಬರು ಇಲ್ಲಿಗೆ ಬರ್ತಾ ಇದಾರೆ, ಅವರು ಬಂದು ಹೋದ್ಮೇಲೆ ತಾವು ಬಂದು ಕಂಪ್ಲೇಂಟ್ ಕೊಡಿ, ಆ ಕಂಪ್ಲೇಂಟ್ ಆಧರಿಸಿ ಅವನನ್ನು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಪೊಲೀಸ್ ಇಲಾಖೆಗೆ ನಾನು ಇವಾಗ ಹೇಳ್ತೀನಿ, ಮಾನ್ಯ SP ಮತ್ತು DYSP ಅವ್ರ ಮೇಲೆ ನಮ್ಗೆ ಅಪಾರವಾದ ಗೌರವ ಇದೆ.
ಸಂಘಟನೆಗಳವ್ರಿಗೆ ಅವ್ರ ಮೇಲೆ ಅಪಾರವಾದ ಗೌರವವಿದೆ. ಆದ್ರೆ ಅವ್ರ ಕೆಳಗಡೆ ಇರ್ತಕ್ಕಂಥವ್ರು ಮಾಡೋದ್ರಿಂದ ಇವತ್ತೇನಾದ್ರೂ ಅವ್ರು ಭಾನುವಾರದೊಳಗೆ ಈ ಸುರೇಶ್ ಅನ್ನೋನನ್ನ ಈ FIR ಒಳಗಡೆ ಹಾಡ್ ಮಾಡದೆ, ಅವನನ್ನು ಅರೆಸ್ಟ್ ಮಾಡದೆ, ಅವನ ತನಿಖೆಗೆ ಒಳಪಡಿಸದೆ ಹೋದಲ್ಲಿ ನಾವು ಎಲ್ಲ ಏನು ಬೇತಮಂಗಲ ಮತ್ತು ಬಂಗಾರಪೇಟೆ KGF ಎಲ್ಲ ದಲಿತ ಸಂಘಟನೆಗಳ ಒಗ್ಗೂಡಿಸ್ಕೊಂಡು ಇದೇ ಬೇತಮಂಗಲ ಪೊಲೀಸ್ ಸ್ಟೇಷನ್ಗೆ ಬುಧವಾರ ದಿವಸ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ಕಾನೂನು ಎಲ್ರಿಗೂ ಒಂದೇ ರೀ. ಎಲ್ಲರೂ ಹೇಳ್ತಾ ಇದ್ರೆ ಈಗ ಹೊಸ ಕಾನೂನು ಬಂದಿದೆ, ಯಾರನ್ನು ಬಿಡಲ್ಲ ಯಾರನ್ನು ಬಿಡಲ್ಲ ಅಂತ ಹೇಳಿದಾಗ ಇವ್ನು ಯಾರೋ ಅವನು ಸುರೇಶ್ ಅನ್ನೋವನು ಬಿಟ್ಟಿದ್ದೀರಿ ಅಂತಂದ್ರೆ ತಮಗೆ ಏನು ಅವನೇನು ಅವನು ಏನಂತ ನನಗೆ ಊಹೆ ಮಾಡಕ್ಕಾಗಕ್ ಆಯ್ತಲ್ಲ. ಅಂತದ್ರಲ್ಲಿ ಅವನಿಗೆ ರಕ್ಷಣೆ ಕೊಡ್ತಾ ಇದ್ರು ಪೊಲೀಸ್ನವರು. ದಯವಿಟ್ಟು ಇದು ನಾವು ಇದನ್ನ ಸಹಿಸಲ್ಲ, ಸಂಘಟನೆಗಳು ಸಹಿಸಲ್ಲ. ತಪ್ಪು ಮಾಡಿದ್ರೆ ಅದು ಯಾವ ಜಾತಿ ಆಗ್ಲಿ, ಯಾವ ಧರ್ಮ ಆಗ್ಲಿ, ಯಾವ ಕುಲ ಆಗ್ಲಿ, ಈ ದಲಿತ ಸಂಘಟನೆಗಳೇ ಯಾವತ್ತು ಮುಂದೆ ನಿಂತ್ಕೊಳ್ಳೋದು. ಇವತ್ತು ತಪ್ಪು ನಡೆದಿದೆ, ಈ ತಪ್ಪನ್ನ ತಾವು ಸರಿ ಮಾಡ್ಕೊಳ್ಳಿ. ತಾವೇನಾದ್ರೂ ಸರಿ ಮಾಡ್ಕೊಂಡಿಲ್ಲ ಅಂದ್ರೆ 100ಕ್ಕೆ 100 ಸುಮಾರು 1000 ಜನ ನಮ್ಮ ಬೇತಮಂಗಲ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡ್ತೀವಿ ಅಂತ ನಾನು ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಇದು ನಾನು ಅವ್ರಿಗೇನು ಮನವಿ ಮಾಡಿ ಕೇಳ್ತಾ ಇಲ್ಲ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಅಷ್ಟು ನೋವಾಗ್ತದೆ ನೋಡಿ, ಎಲ್ಲ ಕುಟುಂಬಸ್ಥರು ಬಂದು ಅವ್ರ ಆಕ್ರಂದನ. ಆ ಹುಡುಗ ಏನ್ ಪಾಪ ಮಾಡಿದ್ದಾರೆ, ಅವ್ನು ಸಾಯುವಂತ ಮಾಡುವಂಥದ್ದು ಪ್ರಜಾಪ್ರಭುತ್ವದ ಒಂದು ಕೊಗ್ಗೊಲೆ ಇದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರು ಹಿಟ್ಲರ್ಗಳು, ಅವ್ರು ಸಾಯಿದ್ರೆ, ಅವ್ರು ಸಾಯಿಸ್ಬಿಟ್ರೆ ನಾವು ಸತ್ತೋಗ್ಬೇಕು, ಅವ್ರು ಏನ್ ಮಾಡ್ತಾರೆ ಅದಕ್ಕೆ ನಾವು ತಲೆ ಬಾಗ್ಬೇಕು, ಕೈ ಕಟ್ಕೊಂಡು ಕೂರ್ಬೇಕು. ಹಿಟ್ಲರ್ ದರ್ಬಾರು. ಈ ದರ್ಬಾರ್ಗೆ ದಯವಿಟ್ಟು ಪೊಲೀಸ್ ಇಲಾಖೆ ಮಾನ್ಯತೆ ಕೊಡಬಾರ್ದು, ತಾಲೂಕು ಆಡಳಿತ ಮಧ್ಯಪ್ರವೇಶ ಮಾಡಬೇಕು, ಪೊಲೀಸ್ ಇಲಾಖೆ ಕಾರ್ಯವೈಖರಿ ಬಗ್ಗೆ ತಾವು ಕೂಡ ಒಂದು ಪರಿಶೀಲನೆ ಮಾಡಬೇಕು. ನಾಳೆ ಇಲ್ಲೇನು ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ನಾಸ್ತಿಕ್ ಶ್ರೀನಾಥ್ ಅವರ ಒಂದು ಏನು ಒಕ್ಕೂಟ ಇದೆ, ಇವ್ರು ನಾಳೆ IG ಅವರನ್ನ ಭೇಟಿ ಮಾಡೋಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಅವರು ನಾಳೆ IG ಅವ್ರನ್ನ ಭೇಟಿ ಮಾಡ್ತಾರೆ. ಆ IG ಅವ್ರನ್ನ ಭೇಟಿ ಮಾಡಿ ಕೂಡ ನಮ್ಗೆ ಭಾನುವಾರದೊಳಗೆ ಅವನನ್ನು ಅರೆಸ್ಟ್ ಮಾಡಿ ತಾವು ತನಿಖೆಗೆ ಒಳಪಡಿಸಿ ಅವನ ಕಡೆಯಿಂದ ಎಲ್ಲ ನೀವು ಕ್ರೋಢೀಕರಿಸಿದ್ಲೇ ಇಲ್ಲ ಅಂದ್ರೆ 100ಕ್ಕೆ 100 ಬುಧವಾರ ದಿವಸ ಎಲ್ಲ ನಮ್ಮ ದಲಿತ ಸಂಘಟನೆ ಕೊಟ್ಟರಿಂದ ನಾವು ಬೇತಮಂಗಲ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೇವೆ ಅಂತ ನಾನು ಮಾಧ್ಯಮ.
ಏನು 23ನೇ ತಾರೀಕು ನಾವು KGF ತಾಲೂಕಿನ ಗ್ರಾಮಾಂತರ ಭಾಗದಲ್ಲಿ ಉಳ್ಕೂರು ಪಂಚಾಯಿತಿ ವ್ಯಾಪ್ತಿಗೆ ಬರುವಂತ ಸಿದ್ದಾರೆಡ್ಡಿ ದಿನ್ನೆ ಗ್ರಾಮದ ವಿಕ್ರಮ್ ಎಂಬ ವಿದ್ಯಾರ್ಥಿ ಕೊಲೆ ಆಗಿತ್ತು. ಈ ಕೊಲೆ ಇಡೀ ಬೇತಮಂಗಲ ಹೋಬಳಿಯನ್ನು ಬೆಚ್ಚಿ ಬೀಳಿಸುವಂತ ವಿಷಯ ಆಗತ್ತೆ. ಯಾಕಂತಂದ್ರೆ ಈಗಾಗಲೇ ಎಲ್ಲ ಸಾರ್ವಜನಿಕರಿಗೂ ಗೊತ್ತಿರುವಂತ ವಿಚಾರ, ಅವರ ಇಡೀ ಕುಟುಂಬನ ಆರೋಪ ಮಾಡ್ತಾ ಇರೋಂಥ ವಿಚಾರ ಏನಂತಂದ್ರೆ ಇದು ಗ್ಯಾಂಗ್ ಮರ್ಡರ್ ಅಂತ. ಒಂದು ದೊಡ್ಡ ತಂಡನೇ ಸೇರಿಕೊಂಡು ಆ ವಿದ್ಯಾರ್ಥಿ ವಿಕ್ರಮ್ನನ್ನ ಕೊಲೆ ಮಾಡಿದೆ ಅಂತ ಈಗಾಗಲೇ ಅವರ ವಿಕ್ರಮ್ನ ತಂದೆ ಆದಂತ ಬಸವರಾಜ್ ಅವರು ಪೊಲೀಸ್ ಇಲಾಖೆಯವರಿಗೆ ಏನು ಕಂಪ್ಲೇಂಟ್ ಕೊಡೋ ಮುಖಾಂತರ ಇಲಾಖೆಯವರೆಗೂ ಕೂಡ ವಿಚಾರ ತಿಳಿಸಿದ್ದಾರೆ. ಈ ಗ್ಯಾಂಗ್ ಅಲ್ಲಿ ಯಾರೆಲ್ಲ ಇದ್ದಾರೆ ಮತ್ತೆ ಯಾರು ಮೇಯ್ನು ಇದಕ್ಕೆ ಕಿಂಗ್ ಪಿನ್ನು, ಈ ಮರ್ಡರ್ಗೆ ಯಾರೆಲ್ಲ ಪ್ಲಾನ್ ಮಾಡಿದ್ದಾರೆ, ಅವನು ಎಷ್ಟು ರೀತಿಯಲ್ಲಿ ಹಿಂಸೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಅವರು ಎಳೆ ಎಳೆಯಾಗಿ ಪತ್ರದಲ್ಲಿ ಇಲಾಖೆಯವರಿಗೆ ಎಲ್ಲ ವಿಚಾರವನ್ನು ತಿಳಿಸಿದ್ದಾರೆ. ಇದು ನೋಡಿ, ಇದು ವಿಕ್ರಮ್ ಅವರ ತಂದೆ ಬಸವರಾಜ್ ಅವರು ಪೊಲೀಸ್ ಇಲಾಖೆಯವರಿಗೆ ಕೊಟ್ಟಂತ ಒಂದು ಕಂಪ್ಲೇಂಟು. ಇದರಲ್ಲಿ ಸುಮಾರು ಹೆಸರುಗಳನ್ನ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಪೊಲೀಸ್ ಇಲಾಖೆಯವರು ಮಾತ್ರ A1 A2 ಅಂತ ಒಂದು ಇಬ್ಬರು ಆರೋಪಿಗಳನ್ನ ಮಾತ್ರ ಕಸ್ಟಡಿಗೆ ತಗೊಂಡಿದ್ದಾರೆ. ಉಳಿದಂತೆ ಇದಕ್ಕೆ ಪ್ಲಾನ್ ಮಾಡಿದವರನ್ನ ಇದುವರೆಗೂ ಕೂಡ ಅವ್ರನ್ನ ಒಂದು ಎಂಕ್ವೈರಿ ಆಗ್ಲಿ ಅಥವಾ ಪರಿಶೀಲನೆ ಆಗ್ಲಿ ಏನು ಮಾಡಿಲ್ಲ ಅಂತ ಇಡೀ ಕುಟುಂಬದವರು ಇವತ್ತು ಆರೋಪ ಮಾಡ್ತಾ ಇದ್ರು ಕೂಡ ಅವ್ರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದೆ ಇರೋದು ಎಲ್ಲೋ ಒಂದು ಕಡೆ ಈ ಪ್ರಕರಣ ದಾರಿ ತಪ್ತಾ ಇದೆ ಅಂತ ನಾವೆಲ್ಲ ಕೂಡ ಭಾವಿಸ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು ಕಾನೂನು ಸುವ್ಯವಸ್ಥೆ ತುಂಬಾ ಗಟ್ಟಿ ಇರುವಂತ ಸಂದರ್ಭದಲ್ಲಿ ಅದೆಂತ ವ್ಯಕ್ತಿಗಳು, ಎಷ್ಟೇ ದೊಡ್ಡ ವ್ಯಕ್ತಿಗಳಾದ್ರೂ ಕೂಡ ಕಾನೂನು ಅವ್ರನ್ನ ಬಿಡೋದಿಲ್ಲ ಅಂತ ಈಗಾಗಲೇ ಏನು ಮೊನ್ನೆ ಮರ್ಡರ್ ಕೇಸಲ್ಲಿ ಸಿಕ್ಕಾಕೊಂಡಿರೋಂತ ದರ್ಶನ್ ಅವ್ರನ್ನ ಕೇಸ್ ನೋಡ್ಬೋದು. ಅಷ್ಟು ದೊಡ್ಡ ವ್ಯಕ್ತಿಗಳನ್ನ ಕೂಡ ಕಾನೂನು ಬಿಡೋದಿಲ್ಲ ಅಂತಂದಾಗ ಈ ಒಂದು ವಿಚಾರದಲ್ಲಿ ಯಾಕೆ ಈ ಮರ್ಡರ್ಗೆ ಪ್ಲಾನ್ ಮಾಡಿದವ್ರನ್ನ ಕೈ ಬಿಟ್ಟಿರೋದು ಅನ್ನೋದು ನಮ್ಮೆಲ್ರಿಗೂ ಕೂಡ ಇರುವಂತ ಒಂದು ಅನುಮಾನ. ಆ ನಿಟ್ಟಿನಲ್ಲಿ ನಮಗೆ ನಮ್ಮ KGF ಜಿಲ್ಲೆಯ ಏನು ವರಿಷ್ಠಾಧಿಕಾರಿಗಳು SP ಸಾಹೇಬ್ರು ಇರ್ಬೋದು, DYSP ಸಾಹೇಬ್ರು ಇರೋದು, ಪೊಲೀಸ್ ಇಲಾಖೆಯವರು ಎಲ್ಲರ ಮೇಲೆ ಕೂಡ ನಮ್ಗೆ ಸಂಪೂರ್ಣವಾದಂಥ ಅಪಾರವಾದಂಥ ನಂಬಿಕೆ ಇದೆ. ಈ ಪ್ರಕರಣದಲ್ಲಿ ಯಾರೆಲ್ಲ ಆರೋಪಿಗಳಿದ್ದಾರೆ ಅವ್ರು ಯಾರು ಕೂಡ ಇದರಲ್ಲಿ ಕೈ ತಪ್ಪಿಸ್ಕೊಳ್ಳೋದಿಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಆದ್ರೆ ಎಲ್ಲೋ ಒಂದು ಕಡೆ ಕುಟುಂಬಸ್ಥರ ಒಂದು ಆಕ್ರಂದನ ನೋಡ್ತಾ ಇದ್ರೆ ಮತ್ತೆ ಈ ಕೊಲೆ ಆಗೋಕೆ ಮುಂಚೆ ನಡೆದಿರುವಂತಹ ಘಟನೆಗಳನ್ನ ನಾವೆಲ್ಲ ಕೂಡ ಕೇಳಿಸ್ಕೊಳ್ಳೋದಾದ್ರೆ ಇದೆಲ್ಲೋ ಒಂದ್ ಕಡೆ ಮುಖ್ಯವಾದಂತ ವ್ಯಕ್ತಿಗಳು, ಈ ಕೊಲೆಗೆ ಕಾರಣಕರ್ತ ಮುಖ್ಯವಾದಂತ ವ್ಯಕ್ತಿಗಳು ಇವತ್ತು ಕೂಡ ರಾಜಾರೋಷವಾಗಿ ಜನರ ಮಧ್ಯೆ ಸುತ್ತಾಡಿಕೊಂಡು ಮತ್ತೆ ಇದರಲ್ಲಿ ಯಾರೆಲ್ಲ ಇನ್ನೂ ಆರೋಪಿಗಳಂತ ಏನು ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ರು ಅವರೆಲ್ಲರೂ ಕೂಡ ಎಲ್ಲೋ ಒಂದ್ ಕಡೆ ಮರೆ ಮಾಚಿಕೊಂಡು ದಿಕ್ತಪ್ಪಿಸ್ತಾ ಇರುವಂತ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಸಂಘಟನೆಗಳ ಗಮನಕ್ಕೆ ಬಂದಂತ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈಗಾಗಲೇ ನಮ್ಮ ಹುಣಸನಹಳ್ಳಿ ವೆಂಕಟೇಶಣ್ಣ ಆಗಿರ್ಬೋದು, ಇತರೆ ನಮ್ಮ ದಲಿತ ಸಂಘಟನೆ ನಾಯಕರೆಲ್ಲ ಕೂಡ ಮೊನ್ನೆ KGF ಜಿಲ್ಲಾ ವರಿಷ್ಠಾಧಿಕಾರಿಗಳ ಜೊತೆ ಮತ್ತೆ DYSP ಸಾಹೇಬರ ಜೊತೆ ಎಲ್ಲ ಕೂಡ ಮಾತಾಡಿದ್ದು. ಅವರು ನಮಗೆ ಯಾವುದೇ ಕಾರಣಕ್ಕೂ ಕೂಡ ಆರೋಪಿಗಳನ್ನ ಕೈ ಬಿಡೋದಿಲ್ಲ, ಅದು ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ಮೆಂಟ್ ಎಲ್ಲ ಪ್ರತಿಯೊಬ್ಬರನ್ನೂ ಕೂಡ ನಾವು ಎಂಕ್ವೈರಿ ಮಾಡ್ತೀವಿ, ಯಾರೆಲ್ಲ ಈ ಕೃತ್ಯದಲ್ಲಿ ಏನು ಪಾಲಿದ್ದಾರೆ ಅವ್ರನ್ನೆಲ್ಲ ಕೂಡ ನಾವು ಕಸ್ಟಡಿಗೆ ತಗೊಳ್ತೀವಿ, ಅವ್ರಿಗೆ ಶಿಕ್ಷೆ ಆಗೇ ಆಗತ್ತೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅವರ ಮಾತಿನ ಮೇರೆಗೆ ಮತ್ತೆ ನಾಳೆ ನಮ್ಮ ಏನು ಬೇತಮಂಗಲ ಪೊಲೀಸ್ ಠಾಣೆಗೆ ಮೊನ್ನೆ IG ಸಾಹೇಬರು ಭೇಟಿ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಈ ವಿಚಾರವನ್ನ ಅವ್ರ ಗಮನಕ್ಕೆ ಕೂಡ ತರೋದಕ್ಕೆ ನಾವು ನಾಳೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಆರೋಪಿಗಳನ್ನು ಏನು ಇವರು ಬಸವರಾಜ ವಿಕ್ರಮ್ ಅವರ ತಂದೆ ಏನು ಆರೋಪ ಮಾಡಿದ್ದಾರೆ ಆ ಎಲ್ಲ ಆರೋಪಿಗಳನ್ನು ಕೂಡ ಇವರು ಕರೆದು ಎಂಕ್ವೈರಿ ಮಾಡಿ ಅವ್ರ ಮೇಲೆ ಕಠಿಣ ಕ್ರಮ, ಕಾನೂನು ಕ್ರಮ ಕೈಗೊಳ್ಳದಿದ್ದ ಪಕ್ಷದಲ್ಲಿ ಈಗಾಗಲೇ ನಾವೊಂದು ಸಂಘಟನೆಗಳೆಲ್ಲ ಸೇರಿ ಮಾತುಕತೆಯನ್ನು ನಡೆಸಿದ್ದೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಒಂದು ಹೋರಾಟವನ್ನ ಮಾಡಿ ನಮ್ಮ ಬೇತಮಂಗಲ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟಿಸಬೇಕಂತ ಒಂದು ವಿಚಾರವನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳು. ಆದ್ರಿಂದ ಪೊಲೀಸ್ ಇಲಾಖೆ ಮೇಲೆ ನಮಗೆ ಅಪಾರವಾದಂತ ನಂಬಿಕೆ ಇದೆ, ಕಾನೂನು ಮೇಲೆ ಅಪಾರವಾದಂತ ನಂಬಿಕೆ ಇದೆ. ಈ ವಿದ್ಯಾರ್ಥಿ ಏನಿದಾನೆ ಇವನಿಗೆ ನಡೆದಿರುವಂತ ಅನ್ಯಾಯ, ಇವ್ರ ಕುಟುಂಬಕ್ಕೆ ನಡೆದಿರುವಂತ ಅನ್ಯಾಯ ಮತ್ತೆ ಯಾರಿಗೂ ಆಗ್ಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ದಲಿತ ಸಂಘಟನೆಗಳೇ ಅಲ್ಲದೆ ಇನ್ನೆಲ್ಲ ಉಳಿದಂತ ಎಲ್ಲ ಜಾತಿ ಜನಾಂಗದವರು ಕೂಡ ಸೇರ್ಕೊಂಡು ನಾವು ಈ ಒಂದು ಕೃತ್ಯವನ್ನ ಖಂಡಿಸ್ತಾ ಇದ್ದೀವಿ. ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಪೊಲೀಸ್ ಇಲಾಖೆಯವರು ಮನವಿ ಮಾಡ್ತಾ ನನ್ನ ಮಾತು.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.